ನಮಸ್ಕಾರ ಗೆಳೆಯರೆ, ಇತ್ತೀಚೆಗಷ್ಟೇ ಮಹಾರಾಷ್ಟ್ರದ ಮೂಲದ ಆರ್ಯನ್ ಶುಕ್ಲಾ ಎಂಬ 14 ವರ್ಷ ವಯಸ್ಸಿನ ಬಾಲಕ ಗಣಿತಕ್ಕೆ ಸಂಬಂಧಿಸಿದಂತೆ onde dinadalli aru ಗಿನ್ನಿಸ್ ದಾಖಲೆ ಸೃಷ್ಟಿಸುವ ಮೂಲಕ ಮಾನವ ಕ್ಯಾಲ್ಕುಲೇಟರ್ ಎಂಬ ಮನ್ನಣೆಗೆ ಪಾತ್ರನಾಗಿದ್ದ. ಈ ಬಾಲಕನ ಅಸಾಧಾರಣ ಗಣಿತ ಪ್ರತಿಭೆ ಹಾಗೂ ಸಾಧನೆಯನ್ನು ಉದ್ಯಮಿ ಆನಂದ್ ಮಹೀಂದ್ರ ಶ್ಲಾಘಿಸಿದ್ದು, ಕ್ಯಾಲ್ಕುಲೇಟರ್ಗಳಿಗಿಂತಲೂ ವೇಗವಾಗಿ ಲೆಕ್ಕಾಚಾರ ಮಾಡುವ ಈತನ ಕೌಶಲ್ಯಕ್ಕೆ ಬೆರಗಾಗಿದ್ದಾರೆ. ಹೆಚ್ಚಿನ ಮಕ್ಕಳಿಗೆ ಗಣಿತ ಎಂದರೆ ಕಬ್ಬಿಣದ ಕಡಲೆ. ವಯಸ್ಕರಲ್ಲೂ ನನಗೆ ಸರಿಯಾಗಿ ಲೆಕ್ಕ ಬರಲ್ಲ ಅನ್ನುವರೇ ಹೆಚ್ಚು. ಗಣಿತ ಕಬ್ಬಿಣದ ಕಡಲೆಯಲ್ಲ, ಬದಲಿಗೆ ಅದು ಸಿಹಿಯಾದ ಸಕ್ಕರೆ ಎಂದು ಭಾವಿಸಿದ ಕೆಲವರು ಮಾತ್ರ ಅದೇ ಗಣಿತದಲ್ಲಿ ಅಪ್ರತಿಮ ಯಶಸ್ಸು ಗಳಿಸುತ್ತಾರೆ. ಹೀಗೆ ತನ್ನ ಬೌದ್ಧಿಕ ಸಾಮರ್ಥ್ಯದಿಂದಲೇ ಪಟಾಪಟ್ ಅಂತ ಗಣಿತದ ಲೆಕ್ಕಗಳನ್ನು ಪರಿಹರಿಸುವ ಮೂಲಕ ಇಲ್ಲೊಬ್ಬ ಬಾಲಕ onde dinadalli ಬರೋಬ್ಬರಿ 6 ವಿಶ್ವ ದಾಖಲೆಯನ್ನು ಸೃಷ್ಟಿಸಿದ್ದಾನೆ. ಹೀಗೆ ತನ್ನ ಸಾಧನೆಯ ಮೂಲಕವೇ ಮಾನವ ಕ್ಯಾಲ್ಕುಲೇಟರ್ ಎಂಬ ಮನ್ನಣೆಗೆ ಪಾತ್ರನಾದ ಈ ಬಾಲಕನ ಅಸಾಧಾರಣ ಗಣಿತ ಪ್ರತಿಭೆ ಹಾಗೂ ಗಣಿತ ಕೌಶಲ್ಯಕ್ಕೆ ಉದ್ಯಮಿ ಆನಂದ್ ಮಹೀಂದ್ರ ಫುಲ್ ಫಿದಾ ಆಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಆತನ ಸಾಧನೆಯನ್ನು ಶ್ಲಾಘಿಸಿದ್ದಾರೆ. ಇತ್ತೀಚೆಗೆ ದುಬೈನಲ್ಲಿ ಆಯೋಜಿಸಲಾಗಿದ್ದ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕಾರ್ಯಕ್ರಮಕ್ಕೆ ಆಹ್ವಾನದ ಮೇರೆಗೆ ಹೋಗಿದ್ದ ಆರ್ಯನ್ ಶುಕ್ಲಾ ಎಂಬ 14 ವರ್ಷ ವಯಸ್ಸಿನ ಬಾಲಕ ಸ್ಪರ್ಧೆಯ ನಿಯಮಾನುಸಾರ 4 ಅಂಕಿಯ ಒಟ್ಟು 100 ಸಂಖ್ಯೆಗಳನ್ನು ಕೇವಲ 30.9 ಸೆಕೆಂಡ್ಗಳಲ್ಲಿ ಕೂಡಿಸುವುದು ಸೇರಿದಂತೆ ನಿಖರ ಭಾಗಾಕಾರ, ಅನಿಖರ ಭಾಗಾಕಾರ, ಗುಣಾಕಾರ ಸೇರಿದಂತೆ ವಿವಿಧ ಕ್ಲಿಷ್ಟಕರ ಗಣಿತದ ಸವಾಲುಗಳನ್ನು ತನ್ನ ಬೌದ್ಧಿಕ ಸಾಮರ್ಥ್ಯದಿಂದ ಹಾಗೂ ಫಿಂಗರ್ ಮ್ಯಾಥಮೆಟಿಕ್ಸ್ ಕೌಶಲ್ಯದಿಂದ ಪರಿಹರಿಸುವ ಮೂಲಕ ವಿಶ್ವ ದಾಖಲೆಯನ್ನು ಮಾಡಿದ್ದಾನೆ. ಈ ಮಾನವ ಕ್ಯಾಲ್ಕುಲೇಟರ್ ಅಪ್ರತಿಮ ಸಾಧನೆಯನ್ನು ಉದ್ಯಮಿ ಆನಂದ್ ಮಹೀಂದ್ರ ಶ್ಲಾಘಿಸಿದ್ದಾರೆ. ಈ ಕುರಿತು ಪೋಸ್ಟ್ ಒಂದನ್ನು ಆನಂದ್ ಮಹೀಂದ್ರ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಅಭಿನಂದನೆಗಳು ಆರ್ಯನ್, ಮಕ್ಕಳು ಈ ತಂತ್ರವನ್ನು ಬಳಸುವ ಮೂಲಕ ಲೆಕ್ಕಾಚಾರವನ್ನು ಮಾಡುವುದನ್ನು ನಾನು ಇದೇ ಮೊದಲು ನೋಡಿದ್ದು. ಇದು ಅವನಿಗೆ ಸಿಕ್ಕ ವಿಶೇಷ ಉಡುಗೊರೆ. ಈ ಲೆಕ್ಕಾಚಾರವನ್ನು ಕಲಿಯುವ ಯಾವುದಾದರೂ ಸೈಟ್ ಇದೆಯೇ? ಯಾವುದೇ ವಿಶ್ವ ದಾಖಲೆಯನ್ನು ಮುರಿಯಲು ಅಲ್ಲ, ನನ್ನ ದೈನಂದಿನ ವ್ಯವಹಾರದ ಅನುಕೂಲಕ್ಕಾಗಿ ಎಂಬ ಶೀರ್ಷಿಕೆಯನ್ನು ಬರೆದುಕೊಂಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಆರ್ಯನ್ ಶುಕ್ಲಾ, ಧನ್ಯವಾದಗಳು ಸರ್, ಈ ತಂತ್ರವನ್ನು ಫ್ಲ್ಯಾಶ್ ಅಮೆಜಾನ್ ಎಂದು ಕರೆಯಲಾಗುತ್ತದೆ. ಇಲ್ಲಿನ ನಾವು ಮಿಂಚಿನ ವೇಗದಲ್ಲಿ ಪರದೆಯಲ್ಲಿ ಕಾಣಿಸುವ ಸಂಖ್ಯೆಗಳು ಲೆಕ್ಕದ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಈ ಕೌಶಲ್ಯವನ್ನು ಕರಗತ ಮಾಡಲು ನಾನು 8 ವರ್ಷಗಳಿಂದ ತರಬೇತಿ ಪಡೆಯುತ್ತಿದ್ದೇನೆ ಎಂದು ಹೇಳಿದ್ದಾನೆ. 8ನೇ ವಯಸ್ಸಿನಲ್ಲಿ ಗಣಿತ ಸ್ಪರ್ಧೆಯಲ್ಲಿ ಭಾಗವಹಿಸಲು ಆರಂಭಿಸಿದ ಆರ್ಯನ್ 2018ರಲ್ಲಿ ಟರ್ಕಿಯ ಇಸ್ತಾನ್ಬುಲ್ನಲ್ಲಿ ನಡೆದ ಸ್ಪರ್ಧೆಯಲ್ಲಿ 7 ಚಿನ್ನ, 1 ಬೆಳ್ಳಿ ಮತ್ತು 2 ಕಂಚು ಸೇರಿದಂತೆ 10 ಪದಕಗಳನ್ನು ಗೆದ್ದಿದ್ದನು. ಹೀಗೆ ಹಲವಾರು ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಗೆದ್ದಿರುವ ಈ ಬಾಲಕ ಇದೀಗ ಗಣಿತ ಲೆಕ್ಕಾಚಾರದಲ್ಲಿ ವಿಶ್ವ ದಾಖಲೆಯನ್ನು ಸೃಷ್ಟಿಸಿದ್ದಾನೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.